ಹೇಳಿ ನಿಮ್ಗೆ.
ನಮ್ಮ ಹೆಸರು ಇ ಈರಣ್ಣ ಅಂತ ಹೇಳ್ಬಿಟ್ಟು, ಡಿ ಉಪ್ಪಾರಟ್ಟಿ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಓಕೆ. ಹಾ.
ನಾವು ಮೊದಲು ಬೆಂಗಳೂರಿಂದ ಪಾದಯಾತ್ರೆ ಮಾಡ್ತಾ ಇದ್ವಿ ಹತ್ತು ವರ್ಷದಿಂದ. ನಾವು ನಮ್ಮ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿಂದ ನಾವು ಯಾಕೆ ನಮ್ಮ ಪಾದಯಾತ್ರೆ ನಮ್ಮ ಸುತ್ತಮುತ್ತ ಗ್ರಾಮಗಳು, ಸುತ್ತಮುತ್ತ ತಾಲೂಕುಗಳಿಗೆ ಯಾಕೆ ನಾವು ವಿಚಾರ ಮುಟ್ಟಿಸ್ಬಾರ್ದು ಅಂತೇಳಿ ನಾವೆಲ್ಲರೂ ಕುಳಿತು ಮಾತಾಡಿದಾಗ, ಆಯ್ತು ನಾವು ನಿಮ್ಮ ಪರವಾಗಿ ನಾವೆಲ್ಲರೂ ಜೊತೆಗಿರ್ತೀವಿ ಅಂತೇಳ್ಬಿಟ್ಟು ಫಸ್ಟ್ನೇ ವರ್ಷ ನಾವು ಮೂರು ಜನ ಬಂದ್ವಿ ಪಾದಯಾತ್ರೆ. ಎರಡನೇ ವರ್ಷ ಎಂಟು ಜನ ಆದ್ರು, ಮೂರನೇ ವರ್ಷ ಹದಿಮೂರು ಜನ, ಈ ಸರಿ ಮೂವತ್ತು ಜನ ಪಾದಯಾತ್ರೆ ಬಂದಿದ್ದಾರೆ. ಅಂದ್ರೆ ಎಲ್ಲಾ ಭಕ್ತರಿಗೂ ಶ್ರೀ ಮಂಜುನಾಥ ಸ್ವಾಮಿ ಅವರದೇ ಆದಂತಹ ಕೋರಿಕೆಗಳು, ಅವರದೇ ಆದಂತಹ ಮನಸ್ಸಿನ ತೊಂದರೆಗಳಿಗೆ ಸ್ಪಂದಿಸಿ ಅವರಿಗೆ ಮುಕ್ತಿ ಕೊಡಿಸಿ ಅವರ ಒಂದು ತೊಂದರೆ ಬಯಕೆಗಳನ್ನು ಈಡೇರಿಸಿ ಇವತ್ತು ಇಲ್ಲಿವರೆಗೂ ಈ ಮೂವತ್ತು ಜನ ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದಾರೆ. ಹಾಗೆ ನಮ್ಮ ಪಾದಯಾತ್ರಿಕರಿಗೆ ಈ ವೀರೇಶ್ ಅಂತ ಹೇಳ್ಬಿಟ್ಟು ಆ ನಮ್ಮ ಚಳ್ಳಕೆರೆ ತಾಲೂಕು ಕಾಟಪ್ಪನಹಟ್ಟಿ ಗ್ರಾಮದಲ್ಲಿ ನಮ್ಮ ಪಾದಯಾತ್ರಿಕರು ಸುಖವಾಗಿ ಸುಸಜ್ಜಿತವಾಗಿ ಸುಸಜ್ಜಿತವಾಗಿ ಹೋಗಿ ಬರಲಿ ಅಂತ ಹೇಳ್ಬಿಟ್ಟು ಈ ಗಾಡಿ ವೆಹಿಕಲ್ನ ಪ್ರೀತಿ ವಿಶ್ವಾಸದಿಂದ ಫ್ರೀಯಾಗಿ ನೀವು ಹೋಗಿ ನಿಮ್ಮ ದರ್ಶನ ಮುಗಿಸ್ಕೊಂಡು ನಿಮ್ಮ ಯಾತ್ರೆ ಪೂರ್ಣಗೊಳಿಸ್ಕೊಂಡ್ ಬರ್ರಿ. ನಿಮ್ಮ ನಮ್ಮ ಚಳ್ಳಕೆರೆ ತಾಲೂಕಿಗೆ ಒಂದು ಒಳ್ಳೆಯ ಆ ಭಗವಂತ ಆಶೀರ್ವಾದ ಕೊಡ್ಲಿ. ಇದು ಲೋಕ ಕಲ್ಯಾಣಾರ್ಥವಾಗಿ ನಾವು ಮಾಡ್ತಕ್ಕಂಥ ಪಾದಯಾತ್ರೆ. ಇದು ನಾಲ್ಕನೇ ವರ್ಷದಿಂದ ಇವರು ನಿಜಲಿಂಗಪ್ಪ ಅಂತೇಳಿ ಅಂಬಾ ಮಠ ಮಾಡ್ಕೊಂಡಿದ್ದಾರೆ, ಸಾಣಿಕೆರೆ ಗ್ರಾಮ, ಅಲ್ಲೇ ಚಳ್ಳಕೆರೆ ತಾಲೂಕಲ್ಲಿ. ಇವರು ಚಿದಾನಂದ ಮೂರ್ತಿ ಅಂತೇಳಿ ಶ್ರೀ ಗುರು ವೀರಣ್ಣ ಗುರುಗಳವರ ಮಗ. ಇವರಿಗೆ ಮನೆಯಲ್ಲಿ ಬಹಳ ತಂದೆಯವರಿಗೆ ಸ್ಟ್ರೋಕ್ ಆಗಿ ಮತ್ತು ಅವರಿಗೆ ಇದಾಗಿತ್ತು. ಹಾಗಾಗಿ ಮಂಜುನಾಥ ಸ್ವಾಮಿಯಲ್ಲಿ ನಾವು ಹರಕೆ ಮಾಡಿದಾಗ ಇವತ್ತು ನಮ್ಮ ತರನೇ ನಾವ್ ಯಾವ ತರ ಓಡಾಡ್ತೀವಿ ಆ ತರ ಅವ್ರ ತಂದೆಯವರು ಇವತ್ತು ಚೆನ್ನಾಗಿ ಆರೋಗ್ಯವಾಗಿದ್ದಾರೆ ನಮ್ಮ ಗುರುಗಳು. ಹಾಗೆ ಇವರೆಲ್ಲ ನಮ್ಮ ಶಿಷ್ಯಂದ್ರೆಲ್ಲರನ್ನು ನಾಲ್ಕು ವರ್ಷದಿಂದ ಇವತ್ತು ಪಾದಯಾತ್ರೆ ಮಾಡ್ತಾ ಇದ್ದಾರೆ.
ಎಷ್ಟು ಕಿಲೋಮೀಟರ್ ನೀವು ಪಾದಯಾತ್ರೆ ಮಾಡ್ತೀರಾ?
ಮುನ್ನೂರು ಕಿಲೋಮೀಟರ್ ಪಾದಯಾತ್ರೆ ಮಾಡ್ಕೊಂಡ್ ಬರ್ತೀವಿ.
ಹಾ.
ಈ ತಾರೀಕು ಇಪ್ಪತ್ತೊಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ನಾವು ಹೊರಟಿದ್ದು. ಇವತ್ತು ನಾವು ಚಾರ್ಮುಡಿ ಪಂಚಲಿಂಗೇಶ್ವರ ದರ್ಶನ ಮಾಡಿ ನದಿಯಲ್ಲಿ ಸ್ನಾನ ಮಾಡ್ಕೊಂಡು ಪಂಚಲಿಂಗೇಶ್ವರ ದರ್ಶನ, ಇವತ್ತು ಸಾಯಂಕಾಲ ಧರ್ಮಸ್ಥಳ ನಾವು ಹೋಗಿ ಮುಟ್ಟಲಿದ್ದೇವೆ.
ಏನು ಹರಕೆ ಅಂತ ಇಟ್ಕೊಂಡಿದ್ದಾನೆ?
ಹರಕೆ ಅಂತಕ್ಕಂಥದ್ದು ನಮ್ಮ ಲೋಕ ಕಲ್ಯಾಣಾರ್ಥವಾಗಿ ನಮ್ಗೆ ಅಲ್ಲಿ ಮಳೆ ಬೆಳೆ, ರೈತರಿಗೆ ಸಮೃದ್ಧಿ ಬೆಳೆ ಸಿಗ್ಲಿ, ಎಲ್ಲಾರು ಸುಖ ಸಂತೋಷವಾಗಿ ಬಾಳ್ಲಿ, ಮಂಜುನಾಥನ ಆಶೀರ್ವಾದ, ಅಣ್ಣಪ್ಪ ಸ್ವಾಮಿ ಆಶೀರ್ವಾದ, ತಾಯಿ ಚಾಮುಂಡೇಶ್ವರಿ ಅಮ್ಮನವರ ಆಶೀರ್ವಾದ ಪ್ರತಿಯೊಬ್ಬರಿಗೂ ದೊರಕಲಿ, ಎಲ್ಲರಿಗೂ ಸುಖ ಸಮೃದ್ಧಿಯಾಗಿ ಜೀವನ ಮಾಡ್ಲಿ ಅಂತ ಹೇಳ್ಬಿಟ್ಟು.
ಏನ್ ಬೆಳೆ ಬೆಳಿತೀರಾ ನೀವು ಅಲ್ಲಿ?
ನಾವು ಕಡ್ಲೆಕಾಯಿ ಬೆಳಿತೀವಿ, ಸಜ್ಜೆ ಬೆಳಿತೀವಿ, ಈರುಳ್ಳಿ ಮತ್ತೆ ರಾಗಿ, ತೋಟ, ತೆಂಗಿನ ಅಡಿಕೆ, ತೆಂಗು, ಇಂಥ ದ್ವಿದಳ ಧಾನ್ಯಗಳು, ಸಾಂಬಾರ್ ಕಾಳುಗಳು, ಪ್ರತಿಯೊಂದು ಕಾಳು ಬೆಳೀತಾ ಇದೀವಿ ಸರ್.
ಇದರಲ್ಲಿ ಏನಾದರೂ ದೇವರಿಗೆ ಅರ್ಪಿಸ್ತೀರಾ?
ಆ ಕಡ್ಲೆಕಾಯಿ ಇದಾವೆ. ಮತ್ತೆ ನಾವು ಪ್ರತಿ ಸರಿನೂ ನಮ್ಮದೇ ಆದಂತ ಒಂದು ಟೀಮಲ್ಲಿ ಆ ಭಗವಂತಂದ ನಾವು ಬೆಳ್ತಕ್ಕಂಥ ನಮ್ದು ಏನೇ ನಮ್ಮ ಹತ್ರ ನಮ್ಮ ಅಕ್ಕಿ ಬೇಳೆ ಎಲ್ಲ ಇದ್ದಾವೆ, ಅದನ್ನೆಲ್ಲಾನು ಮಂಜುನಾಥ ಸ್ವಾಮಿಗೆ ಅರ್ಪಿಸಿ ಆ ವೀರೇಂದ್ರ ಹೆಗ್ಗಡೆ ಸ್ವಾಮಿಯವರ ಆಶೀರ್ವಾದ ಪಡ್ಕೊಂಡು ನಾವು ಹೋಗ್ಲಿದ್ದೇವೆ.
ನಮ್ಮ ರೇಷನ್ ಏನು ಹೇಳಿದ್ರು ಅವ್ರಿಗೆ ಕೊಡ್ತೀವಿ. ಎಲ್ಲ ಮಠಕ್ಕೆ.
ಓಕೆ.
Thank you.
ತುಂಬಾ ಧನ್ಯವಾದಗಳು. ಈ ಇನ್ನೊಂದು ಈ ನಮ್ಮ ಮೀಡಿಯಾದವ್ರಿಗೆ ವಿಶೇಷವಾಗಿ ಹೇಳುವುದೇನೆಂದ್ರೆ, ನಮ್ಮಲ್ಲಿ ಜನಗಳಿಗೆ ಒಂದು ಸ್ಫೂರ್ತಿ ತುಂಬಿ ಈ ಪಾದಯಾತ್ರೆಯ ವಿಶೇಷತೆ ಏನು, ಪಾದಯಾತ್ರೆ ಯಾತಕ್ಕೋಸ್ಕರ ಮಾಡಬೇಕು, ಪಾದಯಾತ್ರೆಯಲ್ಲಿ ಯಾವ ರೀತಿಯಾದಂತಹ ಉಪಯೋಗಗಳಿದಾವೆ ಎಂಬುದನ್ನ ಈ ಮೀಡಿಯಾ ಮುಖಾಂತರ ತಾವೆಲ್ಲರೂ ತೋರಿಸಿ ಜನಗಳಿಗೆ ಆಶಾಭಾವನೆ ತುಂಬಿಸ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಅದಕ್ಕೆಲ್ಲ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀವಿ ಮೀಡಿಯಾ.
ಶ್ರೀ ಶ್ರೀ ಮಂಜುನಾಥ್ ಮಹಾರಾಜ್ ಕಿ, ಅಣ್ಣಪ್ಪ ಸ್ವಾಮಿ ಕಿ, ವೀರೇಂದ್ರ ಹೆಗ್ಡೆ ಕಿ, ಅನ್ನಪೂರ್ಣೇಶ್ವರಿ ಮಾತಾ ಕಿ.